ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. Welcome to Easy Astro. ವಾರದಲ್ಲಿ 7 ದಿವಸಗಳಿವೆ. ಆ ಒಂದೊಂದು ದಿವಸಕ್ಕೂ ನವಗ್ರಹದ ನಂಟು ಇದೆ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಒಂದೊಂದು ಗ್ರಹಗಳ ಪರಿಚಯ ಹಾಗೂ ಅವರ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಇಂದು ಭಾನುವಾರ. ಇಂದು ಸೂರ್ಯಗ್ರಹದ ಪರಿಚಯ ಮಾಡಿಕೊಳ್ಳೋಣ. ಸೌರಮಾನದಲ್ಲಿ ಸೂರ್ಯನೇ ಪಿತೃವಾಗಿ ಎಲ್ಲ ಗ್ರಹಗಳ ಸೃಷ್ಟಿಗೆ ಕಾರ್ಯಕರ್ತರಾಗಿ ಈ ಸೌರಮಾನದಲ್ಲಿರುವ ಎಲ್ಲ ಜೀವರಾಶಿಗಳ ಪ್ರಾಣವಾಗಿದ್ದಾರೆ. ಸೂರ್ಯನೇ ಎಲ್ಲ ಗ್ರಹಗಳಿಗೆ ಮತ್ತು ಆ ಗ್ರಹಗಳಲ್ಲಿ ಜೀವಿಸುವ ಸಕಲ ಜೀವರಾಶಿಗಳಿಗೆ ಬೆಳಕು, ಶಾಖ, ಆಕರ್ಷಣಾ ಶಕ್ತಿ, ಚೇತನ, ಪ್ರಾಣ ಕೊಟ್ಟಿದ್ದಾರೆ. ಸೂರ್ಯನಿಲ್ಲದೆ ಜಗತ್ತು ಶೂನ್ಯ. ಬನ್ನಿ ಇವಾಗ ಸೂರ್ಯಗ್ರಹದ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ನಿಮಗೆ ಕೆಲಸದಲ್ಲಿ ಅನುಕೂಲವಾಗಬೇಕಾದರೆ ಸರ್ಕಾರಿ ಅಧಿಕಾರಿಗಳಿಂದ ಅಥವಾ ಸರ್ಕಾರದಿಂದ ನಿಮಗೆ ತೊಂದರೆ ಆಗುತ್ತಿದ್ದರೆ, ಕೆಲಸ ಬದಲಾಯಿಸಬೇಕಾದರೆ, ಕೆಲಸ ದೊರೆಯಬೇಕಾದರೆ ಮತ್ತು ಕೋರ್ಟು ಕಚೇರಿ ಸಂಬಂಧಿತ ಕೆಲಸಗಳು ನಿಧಾನವಾಗುತ್ತಿದ್ದರೆ, ಪಾಸ್ಪೋರ್ಟ್, ವೀಸಾ ಶೀಘ್ರವಾಗಿ ಸಿಗಬೇಕಾದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದರೆ KAS, IPS ಮತ್ತು IAS ಮತ್ತು ಸರ್ಕಾರಿ ನೌಕರಿ ಪರೀಕ್ಷೆಗಳಲ್ಲಿ ಉತ್ತೀರ್ಣವಾಗಬೇಕಾದರೆ ಮತ್ತು ಆರೋಗ್ಯ ಸಂಬಂಧ ವಿಷಯಗಳು, ಅದರಲ್ಲಿ ರಕ್ತ ಸಂಬಂಧ, ಪಿತ್ತ ಸಂಬಂಧ, ಹೃದಯ ಸಂಬಂಧಿ ಮತ್ತು ರಕ್ತದೊತ್ತಡ, ಬೆನ್ನು ಹುರಿ, ಬೆನ್ನು ನೋವು ನಿವಾರಣೆ ಆಗಬೇಕಾದರೆ ಪ್ರತಿ ದಿವಸ ಆದಿತ್ಯ ಹೃದಯ ಸ್ತೋತ್ರವನ್ನು ತಪ್ಪದೆ ಪಠಿಸಿ ಮತ್ತು ಪ್ರತಿ ಭಾನುವಾರದಂದು ಸೂರ್ಯಗ್ರಹದ ಮಂತ್ರವನ್ನು 108 ಸಲ ಪಠನೆ ಮಾಡಿ. ಜಪಕುಸುಮ ಸಂಕಾಶಂ ಕಶ್ಯಪೇ ಮಹಾದ್ವಿತಿಂ ತಮೋರವಪಿ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಇದರೊಂದಿಗೆ 1/4 ಕೆಜಿಯಷ್ಟು ಗೋಧಿಯನ್ನು ದಕ್ಷಿಣೆ ಸಮೇತ ಅರ್ಚಕರಿಗೆ ಅಥವಾ ನವಗ್ರಹ ಮುಂದೆ, ನವಗ್ರಹದ ಮಧ್ಯದಲ್ಲಿರುವ ಸೂರ್ಯಗ್ರಹದ ಮುಂದೆ ಇಟ್ಟು 2 ಪ್ರದಕ್ಷಿಣೆ ಮಾಡಿ ದಕ್ಷಿಣೆ ಸಮೇತ ದಾನ ಮಾಡಿ.
ಇದನ್ನು ಪ್ರತಿ ಭಾನುವಾರ ತಪ್ಪದೇ ಮಾಡಿ, ಎಲ್ಲ ಪರಿಹಾರವಾಗುತ್ತದೆ. ಆದರೆ ತುಲಾ ಲಗ್ನದವರು ಈ ದಾನವನ್ನು ಮಾಡಬಾರದು. ಅವರು ಬರೀ ಆದಿತ್ಯ ಹೃದಯ ಸ್ತೋತ್ರ ಮತ್ತು ಸೂರ್ಯಗ್ರಹದ ಮಂತ್ರ ಪಠನೆ ಮಾಡಬೇಕು. ಏನಕ್ಕೆ ಅಂದರೆ ಸೂರ್ಯಗ್ರಹವು ತುಲಾ ಲಗ್ನದವರಿಗೆ ಬಾಧಕಾಧಿಪತಿ. ಅವರು ದಾನ ಮಾಡಿದರೆ ತೊಂದರೆಯಾಗುತ್ತದೆ. ಇದು ಇಷ್ಟು ಸೂರ್ಯಗ್ರಹದ ಬಗ್ಗೆ ಮಾಹಿತಿ. ನಾಳಿನ ಸಂಚಿಕೆಯಲ್ಲಿ ಚಂದ್ರಗ್ರಹದ ಬಗ್ಗೆ ವಿಷಯ ತಿಳಿದುಕೊಳ್ಳೋಣ. ನಿಮಗೇನಾದ್ರು ಅನಿಸಿಕೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅಲ್ಲಿಯವರೆಗೂ ನಮಸ್ಕಾರಗಳು.